ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ ಇಪ್ಪತ್ತೈದನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಈಗ ಕಥೆ ಮುಂದಿನ ಭಾಗಕ್ಕೆ ಹೋಗೋಣಲ್ಲ. ನಾನಂತೂ ಕಾಯ್ತಾ ಇದ್ದೆ ಅದಿತಿ ನಿಮ್ಮನ್ನು ಮೀಟ್ ಮಾಡೋದಕ್ಕೆ. ಎಷ್ಟೋ ರಾತ್ರಿಗಳನ್ನು ನಿಮ್ಮ ನೆನಪಲ್ಲೇ ಕಳೆದಿದ್ದೀನಿ. ನಿಮ್ಮ ಜೊತೆ ಮುಂದಿನ ನನ್ನ ಜೀವನದ ಬಗ್ಗೆ ಕನಸು ಕಟ್ಟಿದ್ದೀನಿ. ನಿಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ನಿಮ್ಮನ್ನು ತುಂಬ ತುಂಬ ಪ್ರೀತಿಸ್ತೀನಿ. ನೀವು ಕೂಡ ನನ್ನ ಅಷ್ಟೇ ಪ್ರೀತಿಸ್ತೀರಾ ಅಲ್ವಾ ಎಂದ ಸಿದ್ದು. ಅವನ ಮನದ ಭಾವನೆಗಳನ್ನೆಲ್ಲ ಅವಳ ಮುಂದೆ ತೆರೆದಿಡುವ ಆಸೆ ಸಿದ್ದುವಿಗೆ. ಆದರೆ ಅದಿತಿಯ ಮೌನ ಅವನೆಲ್ಲ ಆಸೆಗಳಿಗೂ ಅಣೆಕಟ್ಟು ಕಟ್ಟಿದ ಹಾಗೆ. ಹೇಳಿ ಅದಿತಿ, ನೀವು ಕೂಡ ನನ್ನ ಅಷ್ಟೇ ಪ್ರೀತಿಸ್ತೀರಾ ಅಲ್ವಾ ಎನ್ನುತ್ತಾ ಅವಳ ನೋಟದಲ್ಲಿ ನೋಟ ಬೆರೆಸಿದ. ಅದಿತಿ ದೃಷ್ಟಿ ನೆಲ ಕಂಡಿತು. ಅವಳ ಕೈ ಸೀರೆಯ ಸೆರಗನ್ನು ಮುಷ್ಟಿ ಕಟ್ಟಿ ಹಿಡಿದಿತ್ತು. ಸಿದ್ದು ತನ್ನ ಮುಂದಿನ ಜೀವನದ ಕನಸುಗಳ ಬಗ್ಗೆ ಹೇಳುತ್ತಾ ಇದ್ದರೆ ಅದಿತಿಗೆ ಅಪರಾಧಿ ಭಾವ ಕಾಡತೊಡಗಿತ್ತು. ಇಷ್ಟೆಲ್ಲ ಕನಸು ಕಟ್ಕೊಂಡು ಮದುವೆ ಆಗ್ತಿರೋ ಹುಡುಗನ ಜೀವನ ನನ್ನಿಂದ ಹಾಳಾಗಬಾರ್ದು. ನನ್ನ ಜೀವನ ಮುಂದೆ ಇವನ ಜೊತೆಗೆ ಬೆಸೆದ್ಕೊಂಡು ಹೋಗ್ತಾ ಇದೆ. ನಾನಿದಕ್ಕೆ ಹೊಂದ್ಕೊಂಡು ಹೋಗಲೇಬೇಕು ಎಂದು ಯೋಚಿಸಿದವಳು ಬಲವಂತದಿಂದಲೇ ಅವನ ಮಾತಿನ ಜೊತೆ ಮಾತು ಬೆರೆಸಿದಳು. ಎಷ್ಟೇ ಪ್ರಯತ್ನ ಪಟ್ಟರೂ ಅದಿತಿಗೆ ಸಿದ್ದುವಿನ ಜೊತೆ ಮನಬಿಚ್ಚಿ ಮಾತನಾಡಲು ಆಗುತ್ತಲೇ ಇರಲಿಲ್ಲ. ಕಾಲುಗಳು ಅವನ ಜೊತೆ ಹೆಜ್ಜೆ ಹಾಕಿದರೂ ಮನಸ್ಸು ತನ್ನದೇ ಯೋಚನೆಯಲ್ಲಿ ಮುಳುಗಿತ್ತು. ನಿಮಗೇನನ್ಸುತ್ತೆ ಅದಿತಿ ಎಂದವನ ಮಾತು ಕಿವಿಗೆ ಬಿದ್ದಾಗ ಅದಿತಿ ತಡಬಡಾಯಿಸಿದಳು. ಹಾಂ ಎಂದು ಬೆಚ್ಚಿ ನುಡಿದವಳ ಕಂಡು ಸಿದ್ದುವಿಗೆ ನಿರಾಸೆ ಆಗಿತ್ತು. ನೀವು ನನ್ನ ಮಾತು ಕೇಳಿಸ್ಕೊಳ್ತಾ ಇರಲಿಲ್ವಾ ಅದಿತಿ? ಅಷ್ಟೊತ್ತಿಂದ ನಾನು ಮಾತಾಡ್ತಾನೇ ಇದ್ದೀನಿ, ಬೇಸರದ ದನಿಯಲ್ಲಿ ನುಡಿದ. ಕ್ಷಮಿಸಿ ಸಿದ್ಧಾರ್ಥ್, ನಾನು ಬೇರೆ ಏನೋ ಯೋಚನೆ ಮಾಡ್ತಾ ಇದ್ದೆ. ನಿಮ್ಮ ಮಾತಿನ ಕಡೆ ಗಮನ ಕೊಡೋದಕ್ಕಾಗಲೇ ಇಲ್ಲ. ತಪ್ಪಿತಸ್ಥಳಂತೆ ತಲೆ ತಗ್ಗಿಸಿದಳು ಅದಿತಿ. ಮದುವೆ ಇನ್ನು ಮೂರೇ ದಿನ ಇರೋದು. ಮದುವೆ ಆಗೋ ಹುಡುಗ ನಾನಿಲ್ಲೇ ಇದ್ದೀನಿ, ಮತ್ತೇನು ಯೋಚನೆ ನಿಮಗೆ? ತುಸು ಬೇಸರದಲ್ಲೇ ನುಡಿದ. ಸಾರಿ ಎಂದವಳ ಕಡೆ ನೋಡಿದ ಸಿದ್ದು. ಅದಿತಿಯ ಮುಖದಲ್ಲಿ ಯಾಕೋ ಗೆಲುವಿಲ್ಲ ಎನಿಸಿತು. ಸುರಭಿಯ ಮದುವೆಯಲ್ಲಿ ನೋಡಿದ ಅದಿತಿಗೂ ಈಗ ನೋಡುತ್ತಿರುವ ಅದಿತಿಗೂ ಬಹಳ ವ್ಯತ್ಯಾಸವಿದೆ ಎನಿಸಿತು. ಏನಾದರೂ ತೊಂದರೆನಾ ಅದಿತಿ? ಕಾಳಜಿಯಿಂದ ಕೇಳಿದ. ಇಲ್ಲ, ಹಾಗೇನಿಲ್ಲ ಎಂದವಳ ದನಿಯಲ್ಲಿ ಹನಿಯಷ್ಟು ಉತ್ಸಾಹವೂ ಇಲ್ಲದ್ದು ಸಿದ್ದುವಿನ ಗಮನಕ್ಕೆ ಬಂದಿತ್ತು. ಅದಿತಿಯ ಎರಡೂ ಹಸ್ತಗಳನ್ನು ತನ್ನ ಮುಷ್ಟಿಯಲ್ಲಿ ಬಂಧಿಸಿ, ನಿಮ್ಮ ಮನಸ್ಸಿನ ಮಾತುಗಳನ್ನ ನನ್ನ ಹತ್ರ ಹೇಳ್ಕೊಳ್ಳಿ ಅದಿತಿ. ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ನನಗೆ ಸ್ವಲ್ಪ ಸಮಯ ಬೇಕಾಗುತ್ತೆ. ಮಾತಾಡದೆ ಮನಸ್ಸಿನ ಭಾವನೆಗಳನ್ನು ಅರ್ಥ ಮಾಡ್ಕೊಳ್ಳುವಷ್ಟು ದೊಡ್ಡ ಜಾಣ ಅಲ್ಲ ನಾನು ಎಂದನು ಅವಳ ಕಣ್ಣಲ್ಲಿ ಕಣ್ಣಿಡುತ್ತಾ. ಸಿದ್ಧಾರ್ಥನ ನೋಟದಲ್ಲಿ ನೋಟ ಬೆರೆಸದಾದಳು ಅದಿತಿ. ಅವನ ಹಿಡಿತದಿಂದ ನಿಧಾನವಾಗಿ ಕೈ ಬಿಡಿಸಿಕೊಂಡಳು.
ಅಂಥದ್ದೇನೂ ಇಲ್ಲ ಸಿದ್ಧಾರ್ಥ್, ಯಾಕೋ ಸ್ವಲ್ಪ ತಲೆನೋವು, ಮನೆಗೆ ಹೋಗೋಣವಾ ಎಂದಳು. ಅದಿತಿಯೊಂದಿಗೆ ಸಮಯ ಕಳೆಯಲು ಬಯಸಿದ್ದ ಸಿದ್ಧುವಿಗೆ ನಿರಾಸೆಯಾಯಿತು. ಅದಿತಿಯ ನಿರುತ್ಸಾಹ ಅವನಿಗೆ ಪ್ರಶ್ನೆಯಾಯಿತು. ಮರುಮಾತನಾಡದೆ ಮನೆ ಕಡೆ ನಡೆದರು. ಮನೆ ಸೇರುತ್ತಿದ್ದಂತೆ ತನ್ನ ಕೋಣೆಯನ್ನು ಸೇರಿದಳು ಅದಿತಿ. ಅವಳ ನಡೆ ವರಾಂಡದಲ್ಲಿ ಕುಳಿತಿದ್ದ ಲೀಲಾ ವಾರುಣಿಗೆ ಸರಿಬರಲಿಲ್ಲ. ಅದಿತಿಯನ್ನು ಮನೆಯವರೆಗೂ ಬಿಡಲು ಬಂದಿದ್ದ ಸಿದ್ಧಾರ್ಥನ ಮುಖ ಗಮನಿಸಿದರು. ಅವನ ಮುಖದಲ್ಲೇನೋ ಅತೃಪ್ತಿಯ ನೆರಳು ಕಂಡವರಿಗೆ ಚಿಂತೆ ಶುರುವಾಗಿತ್ತು. ಬಾ ಸಿದ್ದು, ಕೂತ್ಕೋ, ಕಾಫಿ ಕೊಡ್ತೀನಿ. ಲೀಲಾ ಭಾವಿ ಅಳಿಯನ ಉಪಚಾರಕ್ಕೆ ನಿಂತರು. ಬೇಡ ಆಂಟಿ, ಅದಿತಿಗೆ ಯಾಕೋ ತಲೆನೋವಂತೆ, ಅವಳಿಗೆ ಕಾಫಿ ಕೊಡಬೇಕೇನೋ ನೋಡಿ, ನಾನು ಮನೆಗೆ ಹೊರಡ್ತೀನಿ ಎಂದ ನಿರುತ್ಸಾಹದಲ್ಲಿ. ಅರೆ ಭಾವಾಜಿ, ಅದೇಗಾಗುತ್ತೆ? ಅಳಿಯ ಆಗೋನಿಗೆ ಉಪಚಾರ ಮಾಡದೇ ಇದ್ದರೆ ಹೇಗೆ? ಭಾವಿ ಪತ್ನಿ ಜೊತೆ ಮಾತಾಡಿನೇ ಹೊಟ್ಟೆ ತುಂಬಿಸ್ಕೊಂಡ್ಬಿಟ್ರೋ ಹೇಗೆ? ಸ್ವಲ್ಪ ನಾದ್ನೀನು ಗಮನಿಸ್ಕೊಳ್ಳಿ ಎನ್ನುತ್ತಾ ಹಾಸ್ಯವಾಗಿ ಮಾತನಾಡುತ್ತಾ ಅವನ ಬಳಿ ಬಂದಳು ಆದ್ಯ. ಎಲ್ಲಿ ನಮ್ಮ ನಾದ್ನಿಯವರು ತುಂಬ ಬ್ಯುಸಿ ಇದ್ದಾರಲ್ಲ, ಊರಿಗೆ ಬಂದು ವಾರ ಆದರೂ ಭಾವನ್ನ ವಿಚಾರಿಸ್ಕೊಳ್ಳೇ ಇಲ್ಲ, ಸಿದ್ದು ಕೂಡ ಹಾಸ್ಯವಾಗಿಯೇ ಹೇಳಿದ. ಮತ್ತೆ ಅಕ್ಕನ ಮದುವೆ ಅಂದರೆ ಕಡಿಮೆ ಜವಾಬ್ದಾರಿನಾ? ಅದರಲ್ಲೂ ನಿಮ್ಮ ಭಾವಿ ಪತ್ನಿನೋ ಶುದ್ಧ ಮೊದ್ದು. ಅವಳು ಸೀರೆ, ಒಡವೆ, ಮೇಕಪ್ ಎಲ್ಲ ನಾನೇ ನೋಡಬೇಕು, ರೆಡಿ ಮಾಡಿಡಬೇಕು. ನಿಮ್ಮ ಭಾವಿ ಅತ್ತೆಗೂ ನಾನೇ ಡಿಸೈನರ್. ಸೊ ನಾನು ಸಿಕ್ಕಾಪಟ್ಟೆ ಬ್ಯುಸಿ you know ಎಂದು ಕೈ ಬಾಯಿ ತಿರುಗಿಸುತ್ತಾ ಹೇಳಿದಾಗ ಸಿದ್ಧಾರ್ಥನಿಗೆ ನಗು ತಡೆಯಲು ಆಗಲಿಲ್ಲ. ಅಯ್ಯೋ, ನಿಮ್ಮ ಅಕ್ಕ ಶುದ್ಧ ಮುದ್ದು ಅನ್ನೋದನ್ನು ಮುಂಚೆನೇ ಹೇಳೋದಲ್ವಾ? ನಿನ್ನ ಮಾತು ಕೇಳ್ತಾ ಇದ್ದರೆ ಮದುವೆ ಆದಮೇಲೆ ನಂಗೆ ತುಂಬಾ ಕಷ್ಟ ಇದೆ ಅಂತ ಅನಿಸುತ್ತೆ, ಭಯಪಟ್ಟಂತೆ ನಟಿಸಿದನು. ಅದೇನೋ ನಿಜ ಭಾವಾಜಿ, ನಿಮಗೆ ಸ್ವಲ್ಪ ಕಷ್ಟನೇ ಇದೆ. ಬಟ್ don't worry, ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ. ಬಟ್ ಎಲ್ಲದಕ್ಕೂ ಫೀಸ್ ಆಗುತ್ತೆ ಅಷ್ಟೇ ಎಂದಾಗ ಸಲುಗೆಯಿಂದ ಅವಳ ತಲೆ ಮೇಲೆ ಮೊಟಕಿದನು. ಸ್ವಲ್ಪ ಹೊತ್ತು ಆದ್ಯಾಳೊಂದಿಗೆ ಮಾತನಾಡಿದ ಸಿದ್ದು ಮನೆ ಕಡೆ ಹೊರಟಿದ್ದ. ಅವನು ಹೊರಟಾಗಲೂ ಹೊರಬರದ ಅದಿತಿಯ ನಡೆ ಅವನಲ್ಲಿ ಅಸಮಾಧಾನದ ಕಿಡಿ ಹೊತ್ತಿಸಿದ್ದಂತೂ ಸತ್ಯವಾಗಿತ್ತು. ವಾರುಣಿ, ಅದಿತಿ ನಡವಳಿಕೆ ಯಾಕೋ ಸರಿ ಅನ್ನಿಸ್ತಾ ಇಲ್ಲ. ಸಿದ್ದು ಮನೆಗೆ ಬಂದಾಗ ಅವನ ಜೊತೆ ಸರಿಯಾಗಿ ಮಾತು ಕೂಡ ಆಡಲಿಲ್ಲ. ಲೀಲಾ ಪೇಚಾಡಿಕೊಂಡಳು. ಅತ್ತಿಗೆ, ಏನೋ ತೊಂದರೆ ಇದೆ, ಹೋಗಿ ಮಾತಾಡ್ಸ್ಕೊಂಡು ಬರೋಣವಾ? ಅವಳು ಹೀಗೆಲ್ಲ ಮಾಡೋ ಹುಡುಗಿನೇ ಅಲ್ಲ. ಹೊರಗಡೆ ಹೋದಾಗ ಸಿದ್ದು ಏನಾದರೂ ಅದಿತಿಗೆ ಬೇಸರ ಆಗೋ ಹಾಗೆ ನಡ್ಕೊಂಡೋ ಏನೋ. ವಾರುಣಿಯ ಚಿಂತನೆ ಬೇರೆಯದೇ ದಿಕ್ಕಲ್ಲಿ ಸಾಗಿತ್ತು. ನನಗೇನೋ ಇದು ಸಿದ್ದು ಸಮಸ್ಯೆ ಅನ್ನಿಸ್ತಾ ಇಲ್ಲಪ್ಪ. ಅದಿತಿ ಬ ಇಲ್ಲಿಗೆ ಬಂದಿಂದಿಂದನೂ ಸಪ್ಗೇನೇ ಇದ್ದಾಳೆ. ಒಂದು ಸಾರಿ ಮಾತಾಡಬೇಕು. ಬಾ, ಏನು ಮಾಡ್ತಾ ಇದ್ದಾಳೆ ಅಂತ ನೋಡೋಣ. ಇವತ್ತಿಂದ ಮದುವೆ ಶಾಸ್ತ್ರಗಳು ಬೇರೆ ಶುರುವಾಗುತ್ತೆ. ಮನೆಗೆ ಸಂಬಂಧಿಕರುಗಳು ಬರ್ತಾರೆ. ಅವ್ರ ಮುಂದೆಲ್ಲ ಅದಿತಿ ಹೀಗಿದ್ದರೆ ನಾಲ್ಕು ಮಾತು ಕೇಳಬೇಕಾಗುತ್ತೆ ಎಂದಾಗ ಲೀಲಾ ವಾರುಣಿ ಇಬ್ಬರೂ ಅದಿತಿಯ ಬಳಿ ಬಂದರು. ಮಂಚದ ಒಂದು ಬದಿಗೆ ಕೂತು ಮುಂದಿರುವ ಬೆಳ್ಳನೆ ಗೋಡೆಯಲ್ಲಿ ದೃಷ್ಟಿ ನೆಟ್ಟು ಕುಳಿತಿದ್ದಳು ಅದಿತಿ.
ಅದಿತಿ, ಯಾಕೆ ಹುಡುಗಿ ಹಿಂಗೆ ಸಪ್ಪು ಕೂತಿದೀಯಾ? ಲೀಲಾ ಕೇಳಿದಾಗ, ಏನಿಲ್ಲ ಅತ್ತೆ, ಸ್ವಲ್ಪ ತಲೆ ನೋಯ್ತಾ ಇತ್ತು ಹಾಗಾಗಿ ಎಂದವಳು ಅವರ ನೋಟವನ್ನು ಎದುರಿಸಲು ಆಗದೆ ಕಣ್ಣು ತಗ್ಗಿಸಿದಳು. ಅದಿತಿ, ನಾವು ನಿನ್ನ ಚಿಕ್ಕೋಳಿಂದ ನೋಡದೇ ಇರ್ಬೋದು, ಆದರೆ ನೀನು ಇಲ್ಲಿದ್ದ ಸ್ವಲ್ಪ ದಿನದಲ್ಲೇ ನೀನೇನು ಅನ್ನೋದನ್ನು ತಿಳ್ಕೊಂಡಿದ್ದೀವಿ. ನೀನೀಗ ಮುಂದೆ ಇಟ್ಟಿರೋ ಹೆಜ್ಜೆ ಹಿಂದೆ ಇಡಲಾರ್ದೇ ಇರೋಷ್ಟು ದೂರ ಬಂದಾಗ ಹೋಗಿದೆ. ಇನ್ನು ಮೂರು ದಿನದಲ್ಲಿ ಮದುವೆ. ಸ್ವಲ್ಪ ಹೆಚ್ಚು ಕಮ್ಮಿಯಾಗಿ ನೀನು ನಡ್ಕೊಂಡ್ರೂ ಮನೆಯವರೆಲ್ಲ ಅವಮಾನ ಅನುಭವಿಸ್ಬೇಕಾಗುತ್ತೆ. ನೀನು ತಿಳುವಳಿಕೆ ಇರೋ ಹುಡುಗಿ, ಹೆಚ್ಚಿಗೆ ಹೇಳಬೇಕಾಗಿಲ್ಲ. ಮೊದಲೇ ನಿನ್ನಮ್ಮನ ಬಗ್ಗೆ ಆಡ್ಕೊಳ್ಳೋ ಜನ ಇಲ್ಲಿ ಇದ್ದಾರೆ. ಈಗ ಈ ಮದುವೆ ಹೇಗೆ ನಡೆಯುತ್ತೆ ಅಂತ ನೋಡೋಕೆ ಕಾಯ್ತಾ ಇರೋರೇ ಹೆಚ್ಚು. ಆಡ್ಕೊಳ್ಳೋ ಜನರ ಮುಂದೆ ಎಡವು ಬೀಳಬಾರ್ದು ಕಂದ. ಮದುವೆ ಮಾಡ್ಕೊಳ್ತೀನಿ ಅಂತ ಒಪ್ಪಿಗೆ ಕೊಟ್ಟ ಮೇಲೆ ಕಾಯ ವಾಚ ಮನಸ ಆ ಮದುವೆನ ನಿಭಾಯಿಸಬೇಕು. ನೀನು ಈ ಮದುವೆಗೆ ಒಪ್ಪೆ ಒಪ್ಪಿಗೆ ಕೊಟ್ಟಿದೀಯ ತಾನೇ ಎಂದಳು ವಾರುಣಿ ಅವಳನ್ನೇ ಪರೀಕ್ಷೆ ದೃಷ್ಟಿಯಿಂದ ನೋಡುತ್ತಾ. ಹಾಗೆಲ್ಲ ಏನಿಲ್ಲ ಚಿಕ್ಕಿ, ನನ್ನ ಒಪ್ಪಿಗೆಯಿಂದಾನೇ ಮದುವೆ ನಡೀತಾ ಇರೋದು, ತಕ್ಷಣವೇ ಉತ್ತರಿಸಿದಳು ಅದಿತಿ. ಸರಿ, ಹೆಚ್ಚು ಯೋಚನೆ ಮಾಡದೆ ಹೊರಗಡೆ ಬಾ, ಜನಗಳ ಜೊತೆ ಬೆರಿ. ಹೀಗೆ ರೂಮೊಳಗೆ ಕೂತಿದ್ರೆ ನಾಲ್ಕು ಜನ ನಾಲ್ಕು ಥರ ಮಾತಾಡ್ತಾರೆ. ನಾವೀಗ ಹೊರಗಡೆ ಹೋಗ್ತೀವಿ, ನಿನ್ನ ಮುಖ ತೊಳ್ಕೊಂಡು ಬಾ ಎಂದ ಅತ್ತೆಯ ಮಾತು ಕೇಳಿ ಸರಿ ಎಂಬಂತೆ ತಲೆ ಆಡಿಸಿದಳು. ಮುಖ ತೊಳೆದು ಬಂದ ಅದಿತಿ ನಗು ನಗುತ್ತಾ ಎಲ್ಲರ ಜೊತೆ ಬೆರೆತಳು. ಆದ್ಯ ಸಿದ್ಧುವಿನ ನಡುವಿನ ಒಪ್ಪಂದದಂತೆ ಅದಿತಿ ನಗುನಗುತ್ತಾ ಇರುವ ಫೋಟೋಗಳು ಆದ್ಯಾಳ ಮೊಬೈಲ್ನಿಂದ ಸಿದ್ಧುವಿನ ಮೊಬೈಲ್ಗೆ ರವಾನೆಯಾದವು. ಮಾರನೇ ದಿನದಿಂದಲೇ ಮದುವೆ ಶಾಸ್ತ್ರಗಳು ಶುರುವಾದವು. ಬಳೆ ಶಾಸ್ತ್ರ, ಚಪ್ಪರದ ಪೂಜೆ, ಅರಿಸಿನದ ಶಾಸ್ತ್ರಗಳು ಯಾವುದೇ ಕಿರಿಕಿರಿ ಇಲ್ಲದೆ ನಡೆದವು. ಇರದ ಖುಷಿಯನ್ನು ಮುಖದಲ್ಲಿ ತೋರಿಸುತ್ತಾ ಅದಿತಿ ನಗುನಗುತ್ತಾ ಎಲ್ಲ ಶಾಸ್ತ್ರಗಳಲ್ಲೂ ಪಾಲ್ಗೊಂಡಳು. ಆದಿ ಆದಿ ಕೂಗುತ್ತಿದ್ದನು ವಾಗೀಶ. ಏನ್ ಚಿಕ್ಕಪ್ಪ? ಕಾಂಪೌಂಡ್ ಆಚೆಯಿಂದಲೇ ಕೇಳಿದ ಆದಿತ್ಯ. ಅವನ ದನಿ ಕೇಳಿ ಅದಿತಿಯ ಹೃದಯದ ಬಡಿತ ತಾರಕಕ್ಕೇರಿತ್ತು. ಆದ್ಯಾಳ ಮನ ನವಿಲಾಗಿತ್ತು. ಏನೋ ಇದು, ಮನೆ ಮಗನಾಗಿ ಮನೆ ಮದುವೆಲಿ ಓಡಾಡದೆ ಇರೋಷ್ಟು ಬ್ಯುಸಿ ಆಗಿಬಿಟ್ಟಿದೆಯೇನೋ? ಸಲುಗೆಯಿಂದ ಸ್ವಲ್ಪ ಗದರಿಯೇ ಕೇಳಿದರು ವಾಗೀಶ. ಏನು ಮಾಡೋದು ವಾಗೀಶ, ನಮ್ಮನೇಲೂ ಮದುವೆ ಓಡಾಟ, ಹಾಗಾಗಿ ಆದಿ ಆ ಕಡೆ ಬರೋಕ್ಕಾಗಲಿಲ್ಲಪ್ಪ, ತಪ್ಪು ತಿಳಿಬೇಡಪ್ಪ, ಬೆಣ್ಣೆಯಲ್ಲಿ ಕೂದಲು ತೆಗೆದಂತೆ ನಯವಾಗಿ ಹೇಳಿದರು ಸೌಭಾಗ್ಯಮ್ಮ. ಅದು ಸರಿ ಅತ್ತಿಗೆ, ಆದರೂ ಆದಿತ್ಯ ಇಲ್ಲದೆ ನಂಗಂತೂ ಕೈ ಮುರಿದು ಹೋಗಿರೋ ಹಾಗಾಗಿದೆ. ನೋಡಾದಿ, ಇವತ್ತಿಂದ ಮೂರು ದಿನ ನೀನು ನಮ್ಮನೇಲೇ ಇರಬೇಕು, ಆಜ್ಞೆ ಮಾಡಿದಂತೆ ನುಡಿದರು. ಆದಿ ಸೌಭಾಗ್ಯಮ್ಮನ ಮುಖ ನೋಡಿದ. ಕಣ್ಣಲ್ಲೇ ಒಪ್ಪಿಗೆ ಕೊಟ್ಟರು ಸೌಭಾಗ್ಯಮ್ಮ. ಬರ್ತೀನಿ ಚಿಕ್ಕಪ್ಪ, ಬರ್ದೆ ಎಲ್ಲಿಗೆ ಹೋಗಲಿ? ಏನೋ ಸ್ವಲ್ಪ ತೋಟದ ಕೆಲಸ, ಕಾಲೇಜ್ ಕೆಲಸದ ಮಧ್ಯೆ ಬರೋಕ್ಕಾಗಿರಲಿಲ್ಲ ಅಷ್ಟೇ ಎಂದನು ಆದಿತ್ಯ. ಮುಂದೆ ತಮ್ಮ ಮನೆಯಲ್ಲೇ ಮದುವೆ ನಡೆಯುವಾಗ ಅಕ್ಕಪಕ್ಕದವರಾಗಿ ಸಂಬಂಧಿಕರಾಗಿ ವಾಗೀಶ ಅವರ ಸಹಾಯ ಬೇಕಾಗಿದ್ದರಿಂದ ಅವರನ್ನು ಒರಟು ಮಾತನಾಡಿ ಕಳೆದುಕೊಳ್ಳುವ ಹಾಗಿರಲಿಲ್ಲ ಸೌಭಾಗ್ಯಮ್ಮ.
ಆದಿತ್ಯ ಮನೆಗೆ ಬರುತ್ತಿದ್ದ ಹಾಗೆ ಮೊದಲು ಕಣ್ಣಿಗೆ ಬಿದ್ದದ್ದೇ ಅದಿತಿ. ನೇರಳೆ ಬಣ್ಣದ ಸೀರೆಗೆ ಬಂಗಾರ ಬಣ್ಣದ ರವಿಕೆ ತರಿಸಿ ತಲೆ ತುಂಬ ಹೂವು ಮುಡಿದು ಕೈ ತುಂಬ ಬಳೆ ಹಾಕಿ ಲಕ್ಷಣವಾಗಿ ಕಾಣುತ್ತಿದ್ದ ಅದಿತಿಯಿಂದ ಕಣ್ಣು ಕೀಳಲು ಕಷ್ಟವೇ ಆಯಿತು ಆದಿತ್ಯನಿಗೆ. ಆದಿತ್ಯನನ್ನು ಕಂಡ ಅದಿತಿಯ ಮನಸ್ಸು ಹೊಯ್ದಾಡಲು ಒಮ್ಮೆ ಗಟ್ಟಿಯಾಗಿ ಕಣ್ಣು ಮುಚ್ಚಿಕೊಂಡು ಅಪ್ಪ ಅಮ್ಮನನ್ನು ತಂಗಿಯನ್ನು ನೆನೆಸಿಕೊಂಡಳು. ಒಂದೇ ಕ್ಷಣ ಅದಿತಿಯ ಮನಸ್ಸು ಅವಳ ಕಂಟ್ರೋಲ್ನಲ್ಲಿತ್ತು. ಮುಖದ ತುಂಬ ನಗೆ ತುಳುಕಿಸಿ ಅಲ್ಲಿಂದ ಮುಂದೆ ಸಾಗಿದಳು. ಒಂದು ದೊಡ್ಡ ನಿಟ್ಟುಸಿರು ಬಿಟ್ಟು ಕೆಲಸದಲ್ಲಿ ವ್ಯಸ್ತನಾದನು ಆದಿತ್ಯ. ಆದಿತ್ಯನನ್ನು ಕಂಡ ಆದ್ಯಾಳ ಮನ ನವಿಲಾಗಿತ್ತು. ಅಕ್ಕನ ಮದುವೆ ಮುಗಿಯುವುದರೊಳಗಾಗಿ ಆದಿತ್ಯನಿಗೆ ತನ್ನ ಮನದ ಮಾತನ್ನು ತಿಳಿಸುವ ಬಗ್ಗೆ ಯೋಚಿಸಿ ಉತ್ಸಾಹಿತಳಾದಳು. ಆದಿತ್ಯ ಮಾತ್ರ ಯಾರ ಬಳಿಯೂ ಹೆಚ್ಚು ಮಾತಿಗೆ ನಿಲ್ಲದೆ ತನಗೆ ಹೇಳಿದಷ್ಟು ಕೆಲಸವನ್ನು ಮುಗಿಸಿ ಅಲ್ಲಿಂದ ಜಾಗ ಖಾಲಿ ಮಾಡುತ್ತಿದ್ದನು. ಮನೆಯ ತುಂಬ ಓಡಾಡುತ್ತಿದ್ದ ಆದಿತ್ಯನನ್ನು ಕಂಡಾಗಲೆಲ್ಲ ಶ್ರೀಕಾಂತ್ ಅವರ ಮನ ಒಂದೊಳ್ಳೆ ರತ್ನವನ್ನು ಕೈಯಾರೆ ಕಳೆದುಕೊಂಡ ಭಾವ ಅನುಭವಿಸಿತು. ಆದಿತ್ಯ ಮಗ ಮನೆ ಮಗನ ರೀತಿ ಎಲ್ಲ ಕೆಲಸ ಮಾಡುತ್ತಾ ಇದ್ದುದನ್ನು ಕಂಡು ನಿಟ್ಟುಸಿರು ಬಿಟ್ಟಳು ವಾರುಣಿ. ವಾರಿಜಾ ಕೂಡ ಅವನ ಓಡಾಟ ನೋಡಿ ಮೆಚ್ಚಿಕೊಳ್ಳುತ್ತಿದ್ದಳು. ಆದಿ ಬಂದ ನೋಡು, ನಮ್ಮೆಲ್ಲರ ಟೆನ್ಷನ್ ಅರ್ಧ ಕಮ್ಮಿ ಆಯಿತು, ನಿರಾಳವಾಗಿ ಹೇಳಿದರು ವಾಗೀಶ. ಆದಿತ್ಯನನ್ನು ಕಂಡಾಗಲೆಲ್ಲ ಅದಿತಿ ಭಾವುಕಳಾಗುತ್ತಿದ್ದಳು. ಮನಸ್ಸಲ್ಲಿ ಕೋಲಾಹಲ ಪ್ರಾರಂಭವಾಗುತ್ತಿತ್ತು. ಅದನ್ನು ನಿವಾರಿಸಿಕೊಳ್ಳಲು ಆಗದೆ ಆದಷ್ಟು ಅವನಿರುವ ಸ್ಥಳದಿಂದ ದೂರ ಇರತೊಡಗಿದಳು ಅದಿತಿ. ಆದ್ಯಾಳಿಗೆ ಆದ್ಯ ಬರುವು ವಸಂತನ ಆಗಮನದಂತೆ ಎನಿಸಿತು. ಎಲ್ಲ ಕೆಲಸಗಳಿಗೂ ಅವನಿಗೆ ಜೊತೆಯಾಗುತ್ತಾ ಅವನ ಹಿಂದೆ ಮುಂದೆ ಸುತ್ತುತ್ತಿದ್ದಳು. ತನ್ನ ಮನಸ್ಸಿನಲ್ಲಿ ದುಃಖದ ಸಾಗರವೇ ಇದ್ದರೂ, ನಿರಾಸೆಯ ಚಂಡಮಾರುತವೇ ಬೀಸುತ್ತಿದ್ದರೂ ನಗೆಯ ಮುಖವಾಡ ಹೊತ್ತು ಓಡಾಡುತ್ತಿದ್ದ ಆದಿತ್ಯ. ಆದ್ಯ ಆದಿತ್ಯನ ಜೊತೆ ನಗುನಗುತ್ತಾ ಓಡಾಡಿದಾಗೆಲ್ಲ ಎದೆಯಲ್ಲಿ ಹೇಳಲಾಗದ ನೋವು ಅನುಭವಿಸುತ್ತಿದ್ದಳು ಅದಿತಿ. ಆ ನೋವು ಭರಿಸಲಾಗದೆ ಅವನೆಡೆ ಒಂದೇ ಒಂದು ಕಿರುನೋಟ ಕೂಡ ಹರಿಸದೆ ತನ್ನ ಪಾಡಿಗೆ ತಾನಿದ್ದಳು. ತನ್ನೆಡೆಗೆ ತಿರುಗಿ ಕೂಡ ನೋಡದವಳ ನಿರ್ಲಕ್ಷ್ಯ ಆದಿತ್ಯನನ್ನು ಬಹಳವೇ ನೋಯಿಸುತ್ತಿತ್ತು. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಕಥೆಯನ್ನು ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.